Hi friends, welcome back to my YouTube channel. ಬರೀ ಫ್ರೆಂಡ್ಸ್, ಇವತ್ತು ನಮ್ಮ ಹತ್ರ ಇದೆ Tata Zest ಇದೆ. ಮಾಡಲ್ ಬಂದುಬಿಟ್ಟು 2016 ಮಾಡಲ್ ಇದೆ. ಓನರ್ ಸೀರೀಸು ಸೆಕೆಂಡ್ ಓನರ್ದಲ್ಲಿದೆ. ಗಾಡಿ ಫುಲ್ ಕಂಡೀಷನ್, ಫುಲ್ ಕ್ಲೀನ್ ಇದೆ. ನಾಲ್ಕು ಟೈರ್ಗಳು 70% ಇದಾವೆ ಫ್ರೆಂಡ್ಸ್. ಸೊ ಗಾಡಿ ಪ್ರೈಸ್ ಬಂದುಬಿಟ್ಟು 3,80,000 ಹೇಳಿದ್ದಾರೆ. ನೀವು ಏನಾದರೆ ನಮ್ಮ ಚಾನಲ್ ಮುಖಾಂತರ, Riyaz bhai vlog channel ಮುಖಾಂತರ ನೀವು ಕರೆ ಮಾಡಿದರೆ ಅದರಲ್ಲಿ ಚೂರು ಹೆಚ್ಚು ಕಡಿಮೆ ಆಗುತ್ತೆ ಪ್ರೈಸ್. ಗಾಡಿ ಲೊಕೇಶನ್ ಬಂದುಬಿಟ್ಟು ಬೆಳಗಾಂದಲ್ಲಿ ಇರುತ್ತೆ. ಗಾಡಿ ಫುಲ್ ಕ್ಲೀನ್ ಇದೆ, ಫುಲ್ ಕಂಡೀಷನ್ ಇದೆ, ವೆರಿ ಗುಡ್ ಕಂಡೀಷನ್ ಇದೆ. ಆ್ಯಂಡ್ ಸೆಕೆಂಡ್ ಓನರ್ದಲ್ಲಿದೆ ಗಾಡಿ. ಟಾಟಾ ಜೆಸ್ಟ್ ಅಂತೇಳಿದೆ. ಡೀಸೆಲ್ ವೇರಿಯಂಟ್ ಇದೆ, ಡೀಸೆಲ್ ಇಂಜಿನ್ ಇದೆ. ಗಾಡಿ ಸೆಕೆಂಡ್ ಓನರ್ದಲ್ಲಿದೆ. ಡಿಸ್ಕ್ರಿಪ್ಷನ್ದಲ್ಲಿ ಓನರ್ ನಂಬರ್ ಇರುತ್ತೆ ಹಾಗೂ ಸ್ಕ್ರೀನ್ ಮೇಲೆ ನಿಮಗೂ ಕಾಣ್ತಾ ಇರ್ಬೋದು, ಓನರ್ ನಂಬರ್ ಇದೆ ಫ್ರೆಂಡ್ಸ್. ಓಕೆ, ಮತ್ತು ಅದೇ ಥರ ನಿಮ್ಮದು ಕೂಡ ಯಾವುದೇ ವಾಹನ ಮಾರಾಟ ಮಾಡಬೇಕಿದ್ದರೆ ಪ್ಲೀಸ್ ನಮ್ಮ ಈ ವಾಟ್ಸಪ್ ನಂಬರ್ಗೆ ನೀವು ಗಾಡಿ ಫೋಟೋಸ್ಗಳನ್ನು ಸೆಂಡ್ ಮಾಡಿ. ನಾವು ಅದನ್ನು ಫೇಸ್ಬುಕ್ ಮತ್ತು ಯೂಟ್ಯೂಬ್, ಇನ್ಸ್ಟಾದಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀವಿ. ಸೊ ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದರೆ ಈ ಗಾಡಿಗೆ ಕರೆ ಮಾಡಿ. ಓನರ್ ನಂಬರ್ ಇರುತ್ತೆ ನೋಡಿ ಫ್ರೆಂಡ್ಸ್, ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು. ಗಾಡಿ ಓನರ್ ನಂಬರ್ ಇದೆ, ಮಾತಾಡಿ. ಅಡ್ವಾನ್ಸ್ ಆಗಿ ಗೂಗಲ್ ಪೇ, ಫೋನ್ಪೇ ಯಾವುದೇ ಥರ ಮಾಡಬೇಡಿ. ಸೊ ಡೈರೆಕ್ಟ್ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಪೂರ್ತಿಯಾಗಿ ಗಾಡಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಪೂರಾ ಕ್ಲಿಯರ್ ಇದೆಯೋ ಇಲ್ವೋ ಅಂಥೇಳಿ ಚೆಕ್ ಮಾಡಿ. ಎಲ್ಲ ಕ್ಲಿಯರ್ ಇದ್ದರೆ ಮಾತ್ರ ವ್ಯವಹಾರ ಮಾಡಿ. ಈ ವ್ಯವಹಾರಕ್ಕೆ ನೀವೇ ಜವಾಬ್ದಾರಾಗಿರ್ತೀರ, ಎಚ್ಚರಿಕೆ. ಓಕೆ ಫ್ರೆಂಡ್ಸ್, ಇನ್ನೂವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡಿರಿ ಫ್ರೆಂಡ್ಸ್, ಹಾಗೂ ಶೇರ್ ಕೂಡ ಮಾಡಿರಿ. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್ ಬಾಯ್.